ಇವತ್ತಿನ ಮೊದಲನೆಯ ಪ್ರಶ್ನೆ, ಬಾಹ್ಯಾಕಾಶ ನೌಕೆಯಲ್ಲಿರುವ ಗಗನಯಾತ್ರಿಗೆ ಆಕಾಶದ ಬಣ್ಣ ಹೇಗೆ ಕಾಣಿಸುತ್ತದೆ? ಒಬ್ಬ ಗಗನಯಾತ್ರೆಗೆ ಆಕಾಶದ ಬಣ್ಣ ಹೇಗೆ ಕಾಣಿಸುತ್ತದೆ ಅಪ್ಪ ಅಂದ್ರೆ ಇಲ್ಲಿ ಕಪ್ಪು ಬಣ್ಣದಲ್ಲಿ ಕಾಣ್ತಕ್ಕಂಥ ನೋಡಿ, ಆಕಾಶದ ನಿಜವಾದ ಬಣ್ಣ ಯಾವುದು ಅಪ್ಪ ಅಂದ್ರೆ ಇಲ್ಲಿ ಕಪ್ಪು ಅಂತಕ್ಕಂಥದ್ದು. ಹಾಗಾದ್ರೆ ಇದು ನೀಲಿ ಯಾಕೆ ಕಾಣಿಸುತ್ತದೆ ಅಪ್ಪ ಅಂದ್ರೆ ಎಲ್ಲೆಡೆ ಚೆದರುವಿಕೆಯಿಂದ ಆಕಾಶ ಆ ನೀಲಿಯಾಗಿ ಕಾಣಿಸ್ತಕ್ಕಂಥದ್ದು. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎರಡನೆಯ ಪ್ರಶ್ನೆ, ಭಾರತ ಸಂವಿಧಾನದಲ್ಲಿ ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳು ಯಾವ ಭಾಗದಲ್ಲಿವೆಯಪ್ಪ ಅಂದ್ರೆ ಇವು ನಾಲ್ಕನೆಯ ಭಾಗದಲ್ಲಿ ಕಂಡು ಬರ್ತಕ್ಕಂಥದ್ದು. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಭಾರತದ ರಾಷ್ಟ್ರೀಯ ಆದಾಯದ ಬಹುಮುಖ್ಯ ಮೂಲ ಯಾವುದು ಅಪ್ಪ ಅಂದ್ರೆ ಇಲ್ಲಿ ಭಾರತದ ಆ ರಾಷ್ಟ್ರೀಯ ಆದಾಯದ ಬಹುಮುಖ್ಯ ಮೂಲ ಯಾವುದು ಅಪ್ಪ ಅಂದ್ರೆ ಇಲ್ಲಿ ಕೃಷಿ ಅಂತಕ್ಕಂಥ ನೋಡಿ, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ನಮ್ಮ ದೇಹದಲ್ಲಿ ಕೆಳಗಿನ ಯಾವುದು ಕಾಯಿಲೆಗಳಿಗೆ ನಿರೋಧಕವಾಗಿ ಕೆಲಸ ಮಾಡುತ್ತದೆ? ಯಾವುದು ಆ ನಿರೋಧಕವಾಗಿ ಕೆಲಸ ಮಾಡುತ್ತದೆ ಅಪ್ಪ ಅಂದ್ರೆ ಇಲ್ಲಿ ಬಿಳಿ ರಕ್ತ ಕಣಗಳು ಅಂತಕ್ಕಂಥದ್ದು ನೋಡಿ, ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಐದನೆಯ ಪ್ರಶ್ನೆ, ಎಲ್ಲರಿಗೂ ರಕ್ತದಾನ ಮಾಡಬಹುದಾದ ವ್ಯಕ್ತಿಯೊಬ್ಬನ ರಕ್ತದ ಗುಂಪು ಯಾವುದು ಅಪ್ಪ ಅಂದ್ರೆ ಇಲ್ಲಿ ಓ ಬ್ಲಡ್ ಗ್ರೂಪ್ ಅಂತಕ್ಕಂಥ ನೋಡಿ, ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ಈ ಪ್ರಶ್ನೆ ಸುಮಾರು ಎಕ್ಸಾಮಲ್ಲಿ ರಿಪೀಟೆಡ್ ಆಗಿ ಕೇಳಿರ್ತಕ್ಕಂಥದ್ದು. ಆರನೆಯ ಪ್ರಶ್ನೆ, ಹುಲ್ಲನ್ನು ತಿನ್ನುವ ಪ್ರಾಣಿಗಳ ಹಾಲಿನಲ್ಲಿ ಅತಿ ಹೆಚ್ಚು ಪ್ರಮಾಣದ ಕೊಬ್ಬು ಕೆಳಗಿನ ಯಾವ ಕಾಲದಲ್ಲಿ ಇರುತ್ತದೆ ಅಪ್ಪ ಅಂದ್ರೆ ಇಲ್ಲಿ ಬೇಸಿಗೆ ಕಾಲದಲ್ಲಿ ಕಂಡು ಬರ್ತಕ್ಕಂಥ ನೋಡಿ, ಹುಲ್ಲು ತಿನ್ನುವ ಪ್ರಾಣಿಗಳ ಹಾಲಿನಲ್ಲಿ ಅತಿ ಹೆಚ್ಚು ಪ್ರಮಾಣದ ಕೊಬ್ಬು ಬೇಸಿಗೆ ಕಾಲದಲ್ಲಿ ಕಂಡು ಬರ್ತಕ್ಕಂಥದ್ದು. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಏಳನೆಯ ಪ್ರಶ್ನೆ, ಕಿಲೋವ್ಯಾಟ್ ಕೆಳಗಿನ ಯಾವುದರ ಮೂಲಮಾನವಾಗಿದೆಯಪ್ಪ ಅಂದ್ರೆ ಇದು ಶಕ್ತಿಯ ಒಂದು ಮೂಲಮಾನ ಆಗಿರ್ತಕ್ಕಂಥದ್ದು. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಆ ಸೂರ್ಯನ ಶಕ್ತಿಗೆ ಇದು ಕಾರಣ. ಸೂರ್ಯನ ಶಕ್ತಿಗೆ ಆ ಯಾವುದು ಕಾರಣವಾಗಿದೆಯಪ್ಪ ಅಂದ್ರೆ ಇಲ್ಲಿ ಬೈಜಿಕ ಸಮ್ಮೇಳನ ಕ್ರಿಯೆಗಳು ಅಂತಕ್ಕಂಥದ್ದು ಆ ಕಾರಣ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಒಂಬತ್ತನೆಯ ಪ್ರಶ್ನೆ, ಛಾಯಾಚಿತ್ರ ತಂತ್ರಜ್ಞಾನದಲ್ಲಿ ಕೆಳಗಿನ ಯಾವುದು ಉಪಯುಕ್ತವಾಗಿದೆ? ಯಾವುದು ಉಪಯುಕ್ತವಾಗಿದೆಯಪ್ಪ ಅಂದ್ರೆ ಇಲ್ಲಿ ಸಿಲ್ವರ್ ಬ್ರೋಮೈಡ್ ಅಂತಕ್ಕಂಥದ್ದು ಅತ್ಯಂತ ಉಪಯುಕ್ತ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹತ್ತನೆಯ ಪ್ರಶ್ನೆ, ಮಾನವ ದೇಹದಲ್ಲಿ ಚರ್ಮದ ಮೂಲಕ ಪ್ರವೇಶಿಸುವ ಹುಳು ಯಾವುದು? ನೋಡಿ, ಚರ್ಮದ ಮೂಲಕ ಪ್ರವೇಶ ಮಾಡ್ತಕ್ಕಂಥ ಒಂದು ಆ ಹುಳು ಯಾವುದು ಅಪ್ಪ ಅಂದ್ರೆ ಇಲ್ಲಿ ದುಂಡು ಹುಳು ಅಂತಕ್ಕಂಥದ್ದು. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು.
ನೆಕ್ಸ್ಟ್ ಹನ್ನೊಂದನೆಯ ಪ್ರಶ್ನೆ, ಕೆಳಗಿನ ಯಾವುದರ ಮೂಲಕ ಅತಿ ಶುದ್ಧ ನೀರನ್ನ ಪಡೆಯಬಹುದಾಗಿದೆ? ನೋಡಿ, ಯಾವುದರ ಮೂಲಕ ಅತಿ ಶುದ್ಧ ಆ ನೀರನ್ನ ಪಡೆಯಬಹುದು ಅಪ್ಪ ಅಂದ್ರೆ ಇಲ್ಲಿ ಅತ್ಯಂತ ಆಳದ ಕೊಳೆಯೋ ಬಾವಿ ಅಂತೇಳಿ ಹಾಕಿದ್ರೆಪ್ಪ ಅಂದ್ರೆ ಇಲ್ಲಿ ಶುದ್ಧ ತಪ್ಪಾಗ್ತಕ್ಕಂಥ. ಇಲ್ಲಿ ಭಾರಿ ಮಳೆಯಿಂದ ನಾವು ಅತ್ಯಂತ ಶುದ್ಧವಾಗಿರ್ತಕ್ಕಂಥ ಒಂದು ನೀರನ್ನ ಪಡೆಯಬಹುದು. ನೋಡಿ, ಈ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹೈಡ್ರೋಪೋನಿಕ್ಸ್ ಎಂದರೆ ನೋಡಿ, ಆ ಹೈಡ್ರೋಪೋನಿಕ್ಸ್ ಅಂದ್ರೆ ಏನಪ್ಪ ಅಂದ್ರೆ ಇಲ್ಲಿ ಮಣ್ಣಿನ ಸಹಾಯವಿಲ್ಲದೆ ಸಸ್ಯಗಳನ್ನ ಬೆಳೆಯುವುದನ್ನ ನಾವಿಲ್ಲಿ ಹೈಡ್ರೋಪೋನಿಕ್ಸ್ ಅಂತೇಳಿ ಕರಿತಕ್ಕಂಥದ್ದು. ನೋಡಿ, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹೃದಯಾಘಾತವಾದಾಗ ಪ್ರಥಮ ಚಿಕಿತ್ಸೆಯಾಗಿ ಕೆಳಗಿನ ಯಾವುದು ಸೂಕ್ತವಾಗಿದೆ? ನೋಡಿ, ಕೊಟ್ಟಿರ್ತಕ್ಕಂಥ ಆಪ್ಷನ್ಗಳಲ್ಲಿ ಆ ಯಾವುದು ಸೂಕ್ತವಾಗಿದೆಯಪ್ಪ ಅಂದ್ರೆ ಇಲ್ಲಿ ಬಾಯಿಂದ ಬಾಯಿಗೆ ಉಸಿರಾಟ ನೀಡುವುದು ಅತ್ಯಂತ ಸೂಕ್ತ ಆಗಿರ್ತಕ್ಕಂಥದ್ದು. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ವಜ್ರಗಳಲ್ಲಿ ಕೆಳಗಿನ ಯಾವುದು ಇರುತ್ತದೆ? ನೋಡಿ, ವಜ್ರಗಳಲ್ಲಿ ಇಂಗಾಲ ಮತ್ತು ಸಿಲಿಕಾನ್ ಅಂತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹೈಡ್ರೋಮೀಟರ್ ಅನ್ನು ಕೆಳಗಿನ ಏನನ್ನು ಅಳೆಯಲು ಬಳಸುತ್ತಾರಪ್ಪ ಅಂದ್ರೆ ಇಲ್ಲಿ ಸಾಪೇಕ್ಷ ತೇವಾಂಶವನ್ನು ಅಳೆಯಲು ಬಳಕೆ ಮಾಡ್ತಕ್ಕಂಥದ್ದು. ಹದಿನಾರನೆಯ ಪ್ರಶ್ನೆ, ಗೋಬರ್ ಅನಿಲದ ಬಹುಮುಖ್ಯ ಅಂಶ ಯಾವುದು? ಗೋಬರ್ ಅನಿಲದ ಬಹುಮುಖ್ಯ ಅಂಶ ಯಾವುದಪ್ಪ ಅಂದ್ರೆ ಇಲ್ಲಿ ಮೀಥೇನ್ ಅಂತಕ್ಕಂಥದ್ದು. ನೋಡಿ, ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹದಿನೇಳನೆಯ ಪ್ರಶ್ನೆ, ಆ ಶಿಲೆಗಳ ಮೂರು ಮುಖ್ಯ ಪ್ರಕಾರಗಳು ಯಾವುವು? ನೋಡಿ, ಶಿಲೆಗಳ ಒಂದು ಆ ಮೂರು ಪ್ರಕಾರಗಳು ಯಾವಪ್ಪ ಅಂದ್ರೆ ಇಲ್ಲಿ ಅಗ್ನಿಶಿಲೆ, ಜಲಶಿಲೆ ಮತ್ತು ರೂಪಾಂತರ ಶಿಲೆಗಳು ಅಂತಕ್ಕಂಥದ್ದು. ನೋಡಿ, ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹದಿನೆಂಟನೆಯ ಪ್ರಶ್ನೆ, ವಿಂಧ್ಯ ಹಾಗೂ ಸಾತ್ಪುರ್ ಪರ್ವತ ಶ್ರೇಣಿಗಳ ಮಧ್ಯೆ ಹರಿಯುವ ನದಿ ಯಾವುದು ಅಪ್ಪ ಅಂದ್ರೆ ಇಲ್ಲಿ ನರ್ಮದಾ ನದಿ ಅಂತಕ್ಕಂಥದ್ದು ವಿಂಧ್ಯ ಹಾಗೂ ಸಾತ್ಪುರ ಪರ್ವತ ಶ್ರೇಣಿಗಳ ಮಧ್ಯೆ ಹರಿತಕ್ಕಂಥ ಒಂದು ಆ ನದಿ ಆಗಿರ್ತದೆ. ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹತ್ತೊಂಬತ್ತನೆಯ ಪ್ರಶ್ನೆ, ಉತ್ತರ ಭಾರತವು ಕೆಳಗಿನ ಯಾವುದರ ಮೂಲಕ ಆ ಮಳೆಯನ್ನ ಪಡೆಯುತ್ತದೆ? ನೋಡಿ, ಯಾವುದರ ಮೂಲಕ ಮಳೆಯನ್ನ ಪಡೆಯುತ್ತದೆ ಅಪ್ಪ ಅಂದ್ರೆ ಇಲ್ಲಿ ನೈಋತ್ಯ ಮಾನ್ಸೂನ್ ಮಾರುತಗಳಿಂದ ಆ ಉತ್ತರ ಭಾರತ ಮಳೆಯನ್ನ ಪಡಿತಕ್ಕಂಥದ್ದು. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಕೆಳಗಿನವುಗಳಲ್ಲಿ ಯಾವುದು ಮೂಲಭೂತ ಹಕ್ಕು ಅಲ್ಲ? ನೋಡಿ, ಯಾವುದು ಆ ಮೂಲಭೂತ ಹಕ್ಕು ಆಗಿರುವುದಿಲ್ಲಪ್ಪ ಅಂದ್ರೆ ಇಲ್ಲಿ ಆಸ್ತಿ ಹಕ್ಕು ಅಂತಕ್ಕಂಥದ್ದು ಮೂಲಭೂತ ಹಕ್ಕು ಆಗಿರುವುದಿಲ್ಲ. ನೋಡಿ ಸ್ನೇಹಿತರೆ, ಈ ಪ್ರಶ್ನೆ ಉಳಿದ ಎಕ್ಸಾಮಲ್ಲಿ ಎಷ್ಟು ಬಾರಿ ರಿಪೀಟ್ ಆಗಿದೆ ಅಂತಕ್ಕಂಥದ್ದನ್ನ ನಿಮಗೂ ಕೂಡ ಗೊತ್ತಿರ್ತದೆ. ಆದ್ದರಿಂದ ಸ್ವಲ್ಪ I A S ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡಿ. ಇತ್ತೀಚೆಗೆ ಕನ್ನಡದಲ್ಲಿ ಕೂಡ ಸುಮಾರು ಬುಕ್ಗಳಿರ್ತಕ್ಕಂಥದ್ದು. ನಮ್ಮ ಚಾನಲಲ್ಲಿ ಸುಮಾರು ಒಂದು ಇದು ಐದನೇ ವಿಡಿಯೋ ಆಗಿರ್ತದೆ. ಹಿಂದಿನ ವಿಡಿಯೋಗಳ ಲಿಂಕು ಕೂಡ ಡಿಸ್ಕ್ರಿಪ್ಷನ್ದಲ್ಲಿ ಇರ್ತದೆ, ಒಂದ್ಸಾರಿ ಚೆಕ್ ಮಾಡಿ.
ನೆಕ್ಸ್ಟು ಇಪ್ಪತ್ತೊಂದನೆಯ ಪ್ರಶ್ನೆ, ಹಸು ಹಾಗೂ ಎಮ್ಮೆಗಳು ಗರ್ಭಧರಿಸಲು ಅತಿ ಸೂಕ್ತವಾದ ಋತುಮಾನ ಯಾವುದು ಅಪ್ಪ ಅಂದ್ರೆ ಇಲ್ಲಿ ಗರ್ಭಧಾರಣೆಗೂ ಋತುಮಾನಕ್ಕೂ ನಿರ್ದಿಷ್ಟವಾಗಿರ್ತಕ್ಕಂಥ ಸಂಬಂಧ ಇರುವುದಿಲ್ಲ. ಆದ್ದರಿಂದ ಈ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥ. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತೆರಡನೆಯ ಪ್ರಶ್ನೆ, ಗಾಂಧೀಜಿಯಿಂದ ದಂಡಿ ಯಾತ್ರೆ ಸಂಘಟನೆಯಾದದ್ದು ಇಲ್ಲಿ ಉಪ್ಪಿನ ಕಾಯ್ದೆಯನ್ನು ಮುರಿಯಲು ಇದನ್ನ ಮಾಡ್ತಾರೆ ನೋಡಿ, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತ್ಮೂರನೆಯ ಪ್ರಶ್ನೆ, ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನ ಸ್ಥಗಿತಗೊಳಿಸಲು ಕಾರಣ ಏನಪ್ಪ ಅಂದ್ರೆ ಇಲ್ಲಿ ಚೌರಿ ಚೌರಾ ಘಟನೆಯನ್ನ ನಡೆದಿರುವುದರಿಂದ ಇದನ್ನ ನಿಲ್ಲಿಸ್ತಾರೆ ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಸಿಂಧೂ ಕಣಿವೆಯ ನಾಗರಿಕತೆಯ ಲಿಪಿ ಯಾವುದು ನೋಡಿ, ಇದರ ಲಿಪಿ ಯಾವುದು ಅಪ್ಪ ಅಂದ್ರೆ ಇಲ್ಲಿಯವರೆಗೆ ಓದಲಾಗಿಲ್ಲ ನೋಡಿ, ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತೈದನೆಯ ಪ್ರಶ್ನೆ, ಶಕಯುಗವನ್ನು ಆರಂಭಿಸಿದವರು ಯಾರು? ಈ ಯುಗವನ್ನ ಯಾರು ಆರಂಭ ಮಾಡ್ತಾರೆ ಅಂತೇಳಿ ಇಲ್ಲಿ ಇಪ್ಪತ್ತ ಐದನೆಯ ಪ್ರಶ್ನೆ ಇರ್ತಕ್ಕಂಥದ್ದು. ಇಲ್ಲಿ ಕನಿಷ್ಕ ಅಂತಕ್ಕಂಥವ್ರು ಆ ಶಕಯುಗವನ್ನ ಆರಂಭ ಮಾಡ್ತಾರೆ ನೋಡಿ, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ಇಪ್ಪತ್ತಾರನೆಯ ಪ್ರಶ್ನೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಭಾರತದ ಸಂಸ್ಥಾನವನ್ನು ವಶಪಡಿಸಿಕೊಳ್ಳಲು ಅನುಸರಿಸಿದವರು ಯಾರು? ನೋಡಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ಆ ನೀತಿಯನ್ನ ಯಾರು ಜಾರಿಗೆ ತಂದ್ರಪ್ಪ ಅಂದ್ರೆ ಇಲ್ಲಿ ಲಾರ್ಡ್ ಡಾಲ್ ಹೌಸಿ ಅಂತಕ್ಕಂಥವ್ರು ಇದನ್ನ ಜಾರಿಗೆ ತರ್ತಾರೆ ನೋಡಿ, ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತೇಳನೆಯ ಪ್ರಶ್ನೆ, ಮಹಾಬಲಿಪುರಂ ದೇವಾಲಯವನ್ನ ನಿರ್ಮಿಸಿದವರು ಯಾರಪ್ಪ ಅಂದ್ರೆ ಇದನ್ನ ಯಾರು ನಿರ್ಮಾಣ ಮಾಡ್ತಾರಪ್ಪ ಅಂದ್ರೆ ಇಲ್ಲಿ ಪಲ್ಲವರು ನಿರ್ಮಾಣ ಮಾಡ್ತಕ್ಕಂಥದ್ದು, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ಹದಿನೆಂಟುನೂರ ತೊಂಬತ್ಮೂರರಲ್ಲಿ ಚಿಕಾಗೋದಲ್ಲಿ ನಡೆದ ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಭಾರತವನ್ನ ಪ್ರತಿನಿಧಿಸಿದವರು ಯಾರಪ್ಪ ಅಂದ್ರೆ ಇಲ್ಲಿ ಸ್ವಾಮಿ ವಿವೇಕಾನಂದ ಅವರು ಅಂತಕ್ಕಂಥದ್ದು ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತೊಂಬತ್ತನೆಯ ಪ್ರಶ್ನೆ, ಒಂದು ನಾಗರಿಕ ನಗರೀಕೃತ ಸಮಾಜದಲ್ಲಿ ಆ ಜನ ಪರಸ್ಪರ ಸಹಾಯದಿಂದ ಇರುವಂತೆ ಮಾಡುವುದು ಯಾವುದಪ್ಪ ಅಂದ್ರೆ ಇಲ್ಲಿ ಕಾನೂನು ಅಂತಕ್ಕಂಥ ನೋಡಿ, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಆ ಮೂವತ್ತನೆಯ ಪ್ರಶ್ನೆ, ಭಾರತದಲ್ಲಿ ಸಾಂಪ್ರದಾಯಿಕ ಮಾರುಕಟ್ಟೆಯ ಸ್ಥಳ ಯಾವುದು? ನೋಡಿ, ಸಾಂಪ್ರದಾಯಿಕ ಒಂದು ಮಾರುಕಟ್ಟೆಯ ಸ್ಥಳ ಯಾವುದು ಅಪ್ಪ ಅಂದ್ರೆ ಇಲ್ಲಿ ಸಂತೆಗಳು ಅಂತಕ್ಕಂಥದ್ದು, ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು.